ನಮ್ಮನ್ನ ನೀವೇ ಕಾಪಾಡಬೇಕು.
ದೇವರು ಯಾರಿಗೆ ಸಹ ಸುಮ್ಮನೆ ಶಿಕ್ಷೆ ಕೊಡೋದಿಲ್ಲ. ಅವರ ಪಾಪದ ಕೊಡ ತುಂಬುವರೆಗೂ ಕಾಯ್ತಾನೆ.
ಕಾಂತಾರ ಬಳಿಕ ಮತ್ತೊಂದು ಕನ್ನಡ ಸಿನಿಮಾದಲ್ಲಿ ದೈವದ ಚಿತ್ರೀಕರಣ ಮಾಡಲಾಗಿದ್ದು, ದೈವಾರಾಧಕರ ಕೆಂಗಣ್ಣಿಗೆ ಕಲ್ಜಿಗ ಸಿನಿಮಾ ಗುರಿಯಾಗಿದೆ. ಕಲ್ಜಿಗ ಎಂಬ ಕನ್ನಡ ಸಿನಿಮಾದಲ್ಲಿ ಕರಾವಳಿಯ ಕಾರಣಿಕ ದೈವ ಕೊರಗಜ್ಜನ ಚಿತ್ರೀಕರಣ ಮಾಡಲಾಗಿದೆ. ಕೊರಗಜ್ಜನ ವೇಷಭೂಷಣ ಧರಿಸಿ ಸಿನಿಮಾದ ಶೂಟಿಂಗ್ಗಾಗಿ ನರ್ತನ ಮಾಡಿದ್ದು, ಸಿನಿಮಾ ತಂಡದ ವಿರುದ್ಧ ಮಂಗಳೂರಿನ ದೈವಾರಾಧನೆ ಸಂರಕ್ಷಣಾ ವೇದಿಕೆ ಆಕ್ರೋಶ ಹೊರಹಾಕಿದೆ. ಸಾಮಾಜಿಕ ಜಾಲತಾಣಗಳಲ್ಲೂ ಬಾಯ್ಕಾಟ್ ಕಲ್ಜಿಗ ಅಭಿಯಾನ ಶುರುವಾಗಿದೆ. ಇಂದು ರಾಜ್ಯಾದ್ಯಂತ ತೆರೆಗೆ ಬಂದಿರುವ ಕಲ್ಜಿಗ ಸಿನಿಮಾವನ್ನ coastal wood ಕಲಾವಿದರೇ ಸೇರಿ ನಿರ್ಮಿಸಿದ್ದಾರೆ. ಕೋಸ್ಟಲ್ ವುಡ್ನ ಪ್ರಸಿದ್ಧ ನಟ arjunkapikad ನಟಿಸಿರುವ ಸಿನಿಮಾ ಇದಾಗಿದ್ದು, ಸಿನಿಮಾದಲ್ಲಿ ಕೊರಗಜ್ಜ ದೈವದ ಚಿತ್ರೀಕರಣ ಮಾಡಿ ಅನುಕರಣೆ ಮಾಡಿರುವುದಕ್ಕೆ ದೈವಾರಾಧಕರು ಅಸಮಾಧಾನ ಹೊರಹಾಕಿದ್ದಾರೆ. ಚಿತ್ರದ ವಿರುದ್ಧ ಕಾನೂನು ಹೋರಾಟ ನಡೆಸುವುದಕ್ಕೂ ನಿರ್ಧಾರ ಮಾಡಿದ್ದಾರೆ. ಚಿತ್ರದಲ್ಲಿ ದೈವ ಬಳಸಿರುವ ಬಗ್ಗೆ ಟ್ರೇಲರ್ನಲ್ಲಿ ಸೂಕ್ಷ್ಮವಾಗಿ ಹೇಳಿದ್ದರಷ್ಟೇ. ಆದರೆ ಚಿತ್ರಮಂದಿರಕ್ಕೆ ಬಂದ ಮೇಲಷ್ಟೇ ದೈವದ ಸಂಪೂರ್ಣ ವೇಷವನ್ನ ಚಿತ್ರದಲ್ಲಿ ಬಳಸಿರುವ ವಿಚಾರ ಸ್ಪಷ್ಟವಾಗಿದೆ. ಇದೀಗ ಬಾಯ್ಕಾಟ್ ಅಭಿಯಾನ ಜೋರಾಗಿದ್ದು, ಚಿತ್ರತಂಡ ಇದಕ್ಕೆ ಯಾವ ಸ್ಪಷ್ಟನೆ ಕೊಡುತ್ತದೆ, ದೈವಾರಾಧಕರ ಮುಂದಿನ ನಡೆ ಏನು ಎನ್ನುವುದು ಇನ್ನಷ್ಟೇ ತಿಳಿಯಬೇಕಿದೆ. ಸಬ್ಸ್ಕ್ರೈಬ್ ಮಾಡಿ ಕರಾವಳಿ ಕಂದ ಯೂಟ್ಯೂಬ್ ಚಾನಲ್.